ಏ ಅಶೋಕ, ರಾಮಣ್ಣ, ಶ್ರೀಶೈಲ, ಬರಪ್ಪ ಇಲ್ಲಿ. ನೋಡ, ಸರ್ಕಾರದವ್ರು ಜಾತಿ ಗಣತಿ ಮಾಡ್ತಾರಂತ ಪೇಪರ್ನಾಗ ಬಂದೈತಿ.
ನಾವು ಲಿಂಗಾಯತ ಗಾಣಿಗೇರ್ ಅದೇವ್ರಿ. ನಮ್ಮ ಮನ್ಯಾಗ ಗಾಣದ ಎಣ್ಣೆ ತೆಗಿತೀವಿ, ಹಂಗಾಗಿ ನಾವು ಲಿಂಗಾಯತ ಗಾಣಿಗೇರ್ ಅದೇವ್ರಿ.
ನಾವು ಮಂಗಳೂರಲ್ಲಿರೋರು ಶೆಟ್ಟಿ ಗಾಣಿಗರು.
ನಾವು ಒಂದೆತ್ತು ಗಾಣಿ ಕಣಲ್ಲ, ನಮ್ಮದೇ ಶ್ರೇಷ್ಠ.
ಸರ್, ನಮ್ ಜ್ಯೋತಿಪನ ಸರ್ ನಮ್ದು.
ನಾವು ತೇಲಿ ಗಾಣಿಗರ್ರಿ.
ಸ್ವಾಮಿಗಳು ಬಂದ್ರಿ, ಸ್ವಾಮಿಗಳು.
ಸ್ವಾಮೀಜಿ ಬರ್ತಾ ಇದಾರೆ ಸರ್.
ಅಜ್ಜಾರ್ ಬರ್ತಾ ಇದಾರೆ ತಡ್ರಿ.
ಓ, ನಮಸ್ಕಾರ ಬುದ್ಧಿ, ನಮಸ್ಕಾರ.
ನಮಸ್ಕಾರ ಅಪ್ಪಾರ.
ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ. ಕೂತ್ಕೊಡ್ರಿ ಎಲ್ಲರೂ, ಕೂತ್ಕೊಡ್ರಿ, ಕೂತ್ಕೊಡ್ರಿ, ಕೆಳಗೆ ಕೂತ್ಕೊಡ್ರಿ ಹೇಳ್ತೇನೆ. ನೀವು ಕೂತ್ಕೊಡ್ರಿ. ಹಾಂ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಎಲ್ಲರೂ. ನೀವು ಯಾಕೆ ಹಿಂಗೆ ಜಗಳಾಡಕತ್ತೀರಿ? ಯಾಕೆ ಈ ಥರ ಚೀರಾಡ್ತಾ ಇದ್ದೀರಾ ನೀವು? ನೋಡಿ, ನಿಮ್ಮ ಜಗಳದಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ. ನೀವು ನಿಮ್ಮಲ್ಲೇನೆ ದ್ವೇಷ ಹುಟ್ಟಿಸ್ಕೊಂಡು ನಿಮ್ಮ ಸಮಾಜವನ್ನು ನೀವೇ ಕೆಡಿಸ್ಕೊಳಕತ್ತೀರಿ. ಇದು ತಪ್ಪು ಬೇರೆ ಎಲ್ಲಿ ಇಲ್ಲ, ಇದು ನಿಮ್ಮಲ್ಲೇನೇ ಐತಿ. ಆಮೇಲೆ ಇದಕ್ಕೆ ಪರಿಹಾರನೂ ಕೂಡ ನಿಮ್ಮಲ್ಲಿನೇ ಐತಿ. ಹೆಂಗಂತ ಹೇಳ್ರಿ ನಿಮ್ಗೆ. ಈಗಾಗಲೇ ನಾನು ಬರ್ತಿರ್ಬೇಕಾದ್ರೆ ನೀವೇನಂತ ಕರೆದ್ರಿ? ಅಜ್ಜಾರು ಬಂದ್ರಂತೇಳಿ ಒಬ್ರಂದ್ರಿ, ಗುರುಗಳು ಬಂದಾರಂತೇಳಿ ಒಬ್ರು ಅಂತಂದ್ರಿ, ಬುದ್ಧಿಯರು ಬಂದಾರಂತೇಳಿ ಒಬ್ರು ಅಂದ್ರಿ, ಐನವ್ರು ಬಂದಾರಂತ ಹೇಳ್ಬಿಟ್ಟು ಒಬ್ರು ಅಂದ್ರಿ. ಇದರ ಅರ್ಥ ನಾನು ಒಬ್ಬ ಇಲ್ಲಿ, ಆದ್ರೆ ನನಗೆ ಕರೆದಿದ್ದು ನೀವು ಬೇರೆ ಬೇರೆ ಅರ್ಥದೊಳಗೆ, ಹೆಸರೊಳಗೆ. ಇದರ ಅರ್ಥ ದೇವನೊಬ್ಬ ನಾಮ ಹಲವು ಅಂತ ಅರ್ಥ. ಅಂದ್ರೆ ಬೇರೆ ಬೇರೆ ಭಾಗದೊಳಗೆ ನಿಮ್ಮನ್ನ ಬೇರೆ ಬೇರೆ ಥರ ಕರೀತಾ ಇರ್ಬೋದು, ಆದರೆ ಮೂಲತಃ ನಿಮ್ಮ ವೃತ್ತಿ ಬಂದ್ಬಿಟ್ಟು ಗಾಣದಿಂದ ಎಣ್ಣೆ ತೆಗೆಯುವಂಥ ವೃತ್ತಿ. ಅಂದರೆ ನೀವು ಗಾಣಿಗರು ಅಂತ. ಇದರಲ್ಲಿ ನಾನು ಹೆಚ್ಚು, ನಾನು ಕಡಿಮೆ ಅಂತ ಇಲ್ಲಿ ಯಾವುದೂ ಇರೋದಿಲ್ಲ. ಈಗ ನೀವು ಮಾಡಬೇಕಾದಂಥ ಪ್ರಮುಖವಾದಂಥ ಕೆಲಸ ಅಂದ್ರೆ, ಕರ್ನಾಟಕ ಸರ್ಕಾರ ಈಗ ಮನೆ ಮನೆಗೆ ಜಾತಿ ಗಣತಿ ಅಂತ ಮಾಡ್ಲಿಕ್ಕೆ ಬರ್ತಾರೆ. ನೀವು ಅಂಥ ಸಂದರ್ಭದಲ್ಲಿ ಮನೆಯಲ್ಲಿ ಇದ್ದುಕೊಂಡು ನೀವು ಎಷ್ಟು ಜನ ಮನೆಯಲ್ಲಿ ಇರ್ತೀರ ಅದನ್ನು ಸಂಖ್ಯೆನ ಬರೆಸ್ಬೇಕು. ಅದೇ ರೀತಿಯಾಗಿ ಧರ್ಮ ಅಂತ ಇರುವಂಥ ಕಾಲಮಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಜಾತಿ ಅನ್ನುವಂಥ ಕಾಲಮಲ್ಲಿ ಗಾಣಿಗ ಅಂತ ಬರೆಸ್ಬೇಕು. ಹಿಂದೂ ಗಾಣಿಗ ಅಂತ ಬರ್ಸಿದ್ರೆ ಇಡೀ ಕರ್ನಾಟಕದಾದ್ಯಂತ ನಮ್ಮ ಗಾಣಿಗ ಸಮುದಾಯದ ಎಷ್ಟು ಜನಸಂಖ್ಯೆ ಇದೆ ಅಂತ ನಿಖರವಾದಂಥ ಮಾಹಿತಿ ಸಿಗುತ್ತೆ. ಇದರಿಂದ ನಮಗೆ ಮುಂದೆ ಸರ್ಕಾರದಿಂದ ಯಾವ್ದಾದ್ರು ಅನುಕೂಲಗಳು, ಪ್ರಯೋಜನಗಳು ಇದ್ರೆ ನಮ್ಗೆ ಅವು ಒಲಿತಾವೆ. ಇದರಿಂದ ಮುಂದೆ ನಮ್ಮ ಭವಿಷ್ಯದ ಪೀಳಿಗೆಗೂ, ಅಂದರೆ ನಿಮ್ಮ ಮಕ್ಕಳಿಗಿರ್ಬೋದು, ಮೊಮ್ಮಕ್ಕಳಿಗಿರ್ಬೋದು, ಅವ್ರಿಗೂ ಕೂಡ ಇದರಿಂದ ಅನುಕೂಲಗಳಾಗುತ್ತೆ. ಈ ವಿಷಯನ ನೀವೆಲ್ಲರೂ ನಿಮ್ಮ ಮನೆಯವ್ರಿಗೆಲ್ಲನೂ ತಿಳಿಸಿ. ನಿಮ್ಮ ಹಳ್ಳಿಯಲ್ಲಿರುವಂಥ, ಊರಲ್ಲಿರುವಂಥವ್ರು, ಸಿಟಿಯಲ್ಲಿರುವಂಥವ್ರು ಪ್ರತಿಯೊಬ್ಬರಿಗೂ ವಿಷಯನ ತಿಳಿಸ್ಬೇಕು. ಒಂದು ವೇಳೆ ಊರು ಬಿಟ್ಟು ಎಲ್ಲರೂ ಆಚೆ ಕಡೆ ಹೋದವ್ರಿಗೆ ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಡಿ. ಗಣತಿ ಮಾಡುವಾಗ ಅವರು ಬಂದು ಕೂಡ ಅವರ ಜಾತಿ ಮತ್ತು ಗಣತಿನ ಮೆನ್ಷನ್ ಮಾಡಿಬಿಟ್ಟು ಹೋದ್ರಂದ್ರೆ ಕರೆಕ್ಟ್ ಆದಂಥ ಅಂಕಿ ಅಂಶಗಳು ಇದರಿಂದ ಸಿಗ್ತೈತಿ. ನೋಡಿ, ಈ ವಿಷಯನ ನೀವು ಎಲ್ಲರಿಗೂ ತಿಳಿಸೋದ್ರಿಂದ ನಾವು ಗಾಣಿಗ ಸಮಾಜದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಕೈತಿ.